ನಿರ್ದೇಶಕರು ಬಂದಿದ್ದಾರೆ ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವರಿಗೆ ಕನ್ನಡಕ್ಕೆ ಇಷ್ಟರ ಧ್ವನಿ ಇರೋದು ಇದು ಹೆಂಗ ಸೌಂಡ್ ಸರ್ ಕನ್ನಡ ಸೌಂಡ್ ಎಲ್ಲ ನನ್ನ ಮಾತು ವಿತರಣೆ ನಮಸ್ತೆ ಎಲ್ಲರಿಗೂ ಈ ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ ಥ್ಯಾಂಕ್ಸ್ ಹೇಳ್ತಾ ಮ್ಯಾಕ್ಸ್ ಚಿತ್ರ ತಾವೇನು ಇಷ್ಟಪಟ್ಟಿದ್ದೀರಿ ಅದು ನನಗಿಂತ ಹೆಚ್ಚಾಗಿ ನನ್ನೊಟ್ಟಿಗೆ ಕೆಲಸ ಮಾಡಿದಂತ ನನ್ನ ಎಲ್ಲ ಕೋ ಆಕ್ಟರ್ಸ್ ಟೆಕ್ನಿಷಿಯನ್ಸ್ ನನ್ನ ಕೆಆರ್ ಮಿತ್ರರು ನನ್ನ ನಿರ್ದೇಶಕರು ಕಲೈಪುಲಿ ನಾನು ಇವರಿಗೆ ನಾನು ನಿಮ್ಮ ಪರವಾಗಿ ಡೆಡಿಕೇಟ್ ಮಾಡಿದ ಥ್ಯಾಂಕ್ ಯು ಸೋ ಮಚ್ ಬಯ್ಯೋ ಜಾರಿ ತಳ್ಬೇಡಿ ನಾನು ಇಲ್ಲಿಗೋಸ್ಕರನೇ ಬಂದಿರೋದು ತಗೊಳ್ಬೇಡಿ ಥ್ಯಾಂಕ್ ಯು ಮ್ಯಾಥ್ಸ್ ನೋಡಿದವಾ ಇದು ಓ ಒಂದಿದ್ದು ಮೇವು ಬಂದಿದ್ದು ಓ ಒಂದುಬೇಡಿ ಒಂದು ಕೆಲಸ ಮಾಡಿದ್ದೀನಿ ನೋಂದಿರ ಹೆಂಗ್ ಹೇಳಿದ್ರಾ ಏ ಅಂತ ಹೇಳಿ ಓಕೆ ತಮ್ಮ Thank you, Thank you, sir. Thank you giving for this. Thank you for giving match to me and everybody out here. Thank you so much. Please, sir. Please sit down. <laughs> <laughs> sir. ಾಗಿ ಎರಡೂವರೆ ವರ್ಷ ನನಗೆ ಸಿನಿಮಾ ಕೊಡೋಕ್ಕಾಗಿಲ್ಲ ಅದಕ್ಕೆ ಕ್ಷಮಿಸ್ಬಿಡಿ ಬಟ್ ನಾನು ಹೇಳಿದ್ದೆ ನಮ್ಮ ತಂಡ ಲೇಟ್ ಆಗಿ ಬಂದಿ ಲೇಟೆಸ್ಟ್ ಆಗಿ ಬರ್ತೇನೆ ಅಂತ ಮಾತು ಮಾತನ್ನು ಉಳಿಸ್ಕೊಂಡಿದ್ದೀನಿ ಈ ನನ್ನ ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ ಅದನ್ನ ಉಳಿಸ್ಕೊಂಡಿದ್ದೀನಿ ವಿಜಯ್ ನಮ್ಮೂರು ಸೌಂಡ್ ಇಲ್ಲಿ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದ ಉಳಿಸ್ಕೊಂಡಿದ್ದೀನಿ ಈ ಸಿನಿಮಾ ಬೆಳೆಯೋದಕ್ಕೆ ಕಾರಣ ಬದಿಲ್ಲದಾಗಿ ನನ್ನ ಮಾಧ್ಯಮ ಮಿತ್ರರನ್ನ ನಿಮಗೆ ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಬಿಕಾಸ್ ಇಷ್ಟೇ ದಿನಗಳು ನನಗೆದ್ದಿದ್ದು ಟಿ ಆರ್ ಮಾರೋದಕ್ಕೆ ಒಂದು ಸೈಜ್ ಮಾಡೋದಕ್ಕೆ ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡೋದಕ್ಕೆ ಥ್ಯಾಂಕ್ ಯು ಆಲ್ ಲವ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ವೆರಿ ಥ್ಯಾಂಕ್ ಯು ಎರಡನೇದಾಗಿ ಲೇಟ್ ಆಗಿ ಬಂದ್ರು ನನ್ನ ಸಿನಿಮಾನ ಹೆಗ್ಗಿನ ಮೇಲೆ ಎತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸಿದ್ದಕ್ಕೆ ನಿಮ್ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಂಡ್ ಥ್ಯಾಂಕ್ ಯು ಜಿ ಟಿ ಮೌಲ್ಯದ ವ್ಯವಸ್ಥೆಗೆ ಥ್ಯಾಂಕ್ಸ್ ಹೇಳ್ತಾ ಇಲ್ಲಿ ಬಂದಿರುವಂತ ನನ್ನ ಏರಿಯಾರಾದಂತ ಸಾರಾಗ್ರೆ ಪ್ರವೀಣ್ ಅವರೇ <laughs> <laughs> thank you so much for the help. Karsi thanks, sir. I wish my all my team over here wonderful people. I wish you all the best from now on, Samyutta, Sukruta, sir. Thank you all for following me. Love you, thank you.